Hi, good morning. ಇದು ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ನಾನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ ದೇವರಿಗೆ. ನೋಡಿ, ಈಗ ಹೂವೆಲ್ಲ ಇಟ್ಟು ಬೇಗ ಬೇಗ ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಪೂಜೆ ಮಾಡ್ತಿದ್ದೀನಿ. ಏಕೆಂದರೆ ಸೂರ್ಯೋದಯ ಆಗೋಷ್ಟೊತ್ತಿಗೆ ಹೊಸ್ಲು ಪೂಜೆ ಮಾಡಿ ಗೌರಮ್ಮನ ಒಳಗಡೆ ಕರ್ಕೋಬೇಕು ಅಂತ. ಸೊ ನೋಡಿ, ಈಗ ಹೊಸ್ಲಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಸೂರ್ಯ ಹುಟ್ಟೋಷ್ಟೊತ್ತಿಗೆ ಗೌರಮ್ಮನ ಒಳಗಡೆ ಕರ್ಕೋಬೇಕಂತ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ.
ಮಿನಿ ಅಂಗಡಿ ತಗ ಬಂದ್ಬಿಡು. ಮಿನಿ ಅಂಗಡಿ ತಗ ಬಾ, ನೋಡೋಣ ಸಿಗ್ತದ.
ಆ್ಯಕ್ಚುಲಿ ನಾವು ಗೌರಿ ಹಬ್ಬಕ್ಕೆ ರಂಗೋಲಿಗೆ ಬಣ್ಣ ಎಲ್ಲ ಹಾಕ್ತೀವಿ. ನೋಡು, ಈಗ ರಂಗೋಲಿಗೆ ಬಣ್ಣ ಎಲ್ಲ ಹಾಕ್ತೀನಿ.
ಫೋನ್ ಮಾಡ್ತಾವನೋ ಸುಮನ್ ಬರ್ತಾವನೋ ಏನೋ ಗೊತ್ತಿಲ್ಲ.
ದೇವ್ರ ಮನೆಲ್ಲ ರೆಡಿ ಮಾಡಿ, ಹೊಸ್ಲು ಎಲ್ಲ ರೆಡಿ ಮಾಡಿ, ಲಾಸ್ಟಲ್ಲಿ ರಂಗೋಲಿಗೆಲ್ಲ ಬಣ್ಣ ತುಂಬಿ ನೆಕ್ಸ್ಟ್ ಈಗ ನಾನು ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ.
ಒಂದ್ಸಲ ಅಲ್ಲೇ ಕುತ್ಕೊಂಡ್ಕೊಂಡು ನೋಡ, ಮನೆ ಕಡೆ ಫೋನ್ ಮಾಡ್ತಾನ ಅವ್ನು. ಇದು ನಂಬರ್ ಕಳ್ಸು, ಏನೋ ಇದು ಬರಲ್ಲ ಅಂತ ಅಂತೆ.
ನೋಡಿ, ಇನ್ನೂ ಟೈಮ್ ಬಂದು ಆರೂವರೆ ಅಷ್ಟೇ.
ಸುಮನ ಅಂತಪ್ಪ
ಅಷ್ಟೊತ್ತಿಗೆಲ್ಲ ನಾನು ರೆಡಿ ಮಾಡ್ಕೊಂಬಿಟ್ಟೆ ಎಲ್ಲ.
ಕಳ್ಸು.
ನೋಡಿ, ಹೊಸ್ಲು ಪೂಜೆ ಎಲ್ಲ ಆಯಿತು. ನಮ್ಮನೆ ಗೌರಿ ಒಳಗಡೆ ಬರ್ತಾರೆ ಈಗ. ಯಾರ್ಯಾರೆಲ್ಲ ಇದನ್ನು ಮಾಡಲ್ಲ, ಮಿಸ್ ಮಾಡದೆ ಮಾಡಿ. ಗೌರಮ್ಮನ ಒಳಗಡೆ ಕರ್ಕೊಳಕ್ಕೆ ಇದೊಂದು ಒಳ್ಳೆ ಐಡಿಯಾನೇ ಅಂತಲೇ ಹೇಳ್ಬೋದು. ನಾವು ಸೌತೆಕಾಯಿ ನಿಂಬೆಹಣ್ಣೆಲ್ಲ ಇಡ್ತೀವಿ, ಮತ್ತು ಕಾಯಿ ಹೊಡಿತೀವಿ. ಎಷ್ಟೊಂದು ಜನ ಸುಮ್ಮನೆ ಕಡ್ಡಿ ಹಚ್ತಾರೆ, ಬಟ್ ನಾವು ಇದೆಲ್ಲ ಇಟ್ಟು ಪೂಜೆ ಮಾಡ್ತೀವಿ ಹೊಸ್ಲಿಗೆ. ನೋಡಿ, ಹೊಸ್ಲು ನೋಡೋಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಬೇಗ ಎದ್ರೂ ಟೈಮೇ ಗೊತ್ತಾಗಲ್ಲ ಪೂಜೆ ಮಾಡಬೇಕಂದ್ರೆ. ಬೇಗ ಬೇಗ ಟೈಮ್ ಆಗಿಬಿಡುತ್ತೆ. ಬೇಗ ನಾನು ಬೇಗ ಬೇಗ ಪೂಜೆ ಮಾಡಿ ಎಲ್ಲ ಮುಗಿಸಿ, ನೋಡಿ ಈಗ ರಂಗೋಲಿ ಎಷ್ಟು ಚೆನ್ನಾಗಿದೆ ನೋಡಿ, ಈಗ ನಾನೇ ಬರೆದಿರೋದು.
ಚಿಕ್ಕ ಮಕ್ಕಳು
ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಫುಲ್ಲೆಲ್ಲ ತುಂಬೋಕ್ಕಾಗಲಿಲ್ಲ, ಸ್ವಲ್ಪ ತಾನೇ ತುಂಬಿದೆ ನಾನು. ನೋಡಿ, ಈಗ ಪೂಜೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹಿಂಗೆ ಹೊಸ್ಲು ಮೇಲೇ ಇಡಬೇಕು.
ನಿಂಗೆ ಹೊಟ್ಟೆ ಗಲೀಜಾಗುತ್ತ ಮನೇಲೆ. ಹ್ಮ್ ಅದೇ.
ನೋಡಿ, ಇದೆ ನಮ್ಮ ಮನೆ. ನಾನು ಹೋಮ್ ಟೂರ್ ಮಾಡಿಲ್ಲ, ಮಾಡಬೇಕು, ಯಾವಾಗಾದರೂ ಮಾಡ್ತೀನಿ. ನೋಡಿ, ಈಗ ಒಳಗಡೆ ಪೂಜೆ ಮಾಡಿರಲಿಲ್ಲ ಅಂತ ಈಗ ಒಳಗಡೆ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಹೊಸ್ಲಿಗೆ ಪೂಜೆ ಮಾಡಿಬಿಡ್ಬೇಕು, ಆಮೇಲೆ ಒಳಗಡೆ ಬಂದು ಪೂಜೆ ಮಾಡ್ತಾಯಿದ್ದೀನಿ. ಮುಂಚೆನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಇವಾಗ ಬಂದು ದೀಪ ಹಚ್ಚಿ ಕಡ್ಡಿ ಹಚ್ತಾ ಇದ್ದೀನಿ.
ಫೋನ್ ಕೊಡು, ಫೋನ್
ಗೌರಿ ಹಬ್ಬದ ದಿನ ಮಾತ್ರ ಹೊಸ್ಲಿಗೆ ಫಸ್ಟ್ ಪೂಜೆ ಮಾಡಬೇಕು,
ತಾತ ತಾತ ಕೊಡು ಫೋನ್ ಫೋನ್
ಆಮೇಲೆ ಒಳಗಡೆ ಬಂದು ಪೂಜೆ ಮಾಡಬೇಕು.
ಫೋನ್ ತಗೊಬಂದು.
ಆ್ಯಕ್ಚುಲಿ ಸೂರ್ಯ ಹುಟ್ಟೋ ಅಷ್ಟೊತ್ತಿಗೆ ಪೂಜೆ ಮಾಡೋದು ಒಳ್ಳೆಯದು. ನೋಡಿ, ಈಗ ಪೂಜೆ ಎಲ್ಲ ಆಯಿತು.
ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವಾಗ ನಾವು ಹೊಸ್ಲಿಗೆ ಪೂಜೆ ಮಾಡಿಬಿಟ್ಟು ಗೌರಿನ ಒಳಗಡೆ ಕರ್ಕೊಂಡಿದ್ದೀವಿ. ನಾವು ಬೆಳಗ್ಗೆನೇ ಇಟ್ಬಿಟ್ಟು ಸೌತೆಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಗೌರಿನ ಒಳಗಡೆ ಕರ್ಕೊತೀವಿ ನಾವು. ಸೊ ಇವಾಗ ಪೂಜೆ ಎಲ್ಲ ಆಯಿತು, ತೋರಿಸ್ತೀನಿ ಬನ್ನಿ. ನೋಡಿ, ಹೊಸ್ಲಿಗೆ ಹಿಂಗೆ ಪೂಜೆ ಮಾಡಿಬಿಟ್ಟು ನಾವು ಗೌರಿನ ಒಳಗಡೆ ಕರ್ಕೊತೀವಿ. ಸೊ ನಿಮ್ಮ ಮನೇಲೆಲ್ಲ ಗೌರಿ ಹಬ್ಬ ಆಯಿತಾ? ನಮ್ಮ ಮನೇಲಿ ಆಯಿತು ಗೌರಿ ಹಬ್ಬ. ನೋಡಿ, ಇದು ನಾನು ಸ್ಯಾರಿ ವೇರ್ ಮಾಡಿದ್ದೀನಿ. ನೋಡಿ, ಇಲ್ಲಿ ದೇವ್ರ ಮನೇಲಿ ಪೂಜೆ ಆಯ್ತು ಹಾಗೆ. ಇನ್ನೂ ಅಡುಗೆ ಏನೂ ಮಾಡಿಲ್ಲ, ಆಮೇಲೆ ಮಾಡಬೇಕು. ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಪೂಜೆ ಮಾಡಿದ್ದು. ನೋಡಿ ಫ್ರೆಂಡ್ಸ್, ನನ್ನ ಮಗಂದು ಔಟ್ಫಿಟ್ ಹೇಗಿದೆ ಅಂತ. ಗೌರಿ ಹಬ್ಬಕ್ಕೆ ಟ್ರೆಡಿಷನಲ್ ಆಗಿರಲಿ ಅಂತ ಇದನ್ನು ನಾನು ತರಿಸಿದ್ದೀನಿ. ಮನ್ವಿ ಹಾಯ್ ಮಾಡಪ್ಪ, ಹಾಯ್, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ಎಲ್ಲ ನಮಸ್ಕಾರ ಎಲ್ಲರಿಗೂ. ಕೈ ಮುಗಿ ತಾತಮ್ಮಂಗೆ. ಗೌರಿಗೆ ಪೂಜೆ ಮಾಡಿಸ್ಬೇಕಂತ ಸೊ ಹೂವು, ತೆಂಗಿನಕಾಯಿ, ಬಾಳೆಹಣ್ಣು, ಕಡ್ಡಿ ಕರ್ಪೂರ ಎಲ್ಲ ತಗೊಂಡು ನಾನು ಹೋಗ್ತಾಯಿದ್ದೀನಿ. ಅಮ್ಮ ಬೇರೆ ಫೋನ್ ಮಾಡಿದರು, ಬಾ ಇಲ್ಲೇ ಮನೆಗೆ ಅಂತ. ಸೊ ಈಗ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಅಮ್ಮನ ಮನೆ ಹತ್ರ ಬಂದ್ವಿ. ಸೊ ಅಮ್ಮ ಇವತ್ತು ಕೂಗಿದ್ರು, ಅದಕ್ಕೆ ನಾನು ಅಮ್ಮನ ಮನೆ ಹತ್ರ ಬಂದಿದ್ದೀನಿ. ಈಗ ಪೂಜೆ ಮಾಡ್ಸೋಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ಗೌರಿ ಪೂಜೆ ಮಾಡೋಕ್ಕೆ.
ನೋಡಿ, ಈಗ ಗೌರಿ ಪೂಜೆ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಅಲ್ಲೇ ಇದ್ದಾರೆ ಪಕ್ಕದಲ್ಲೇ, ಅವರೇ ವಿಡಿಯೋ ಮಾಡ್ತಾ ಇರೋದು. ನಾನು ಪೂಜೆ ಮಾಡಾದಮೇಲೆ ಅವ್ರು ಮಾಡ್ತಾರೆ. ನಮ್ಮ ಪಾಪು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ವೈಟ್ ಮಾಡಿದ್ದೆ, ಬಟ್ ಈ ಕಲರ್ ಬಂದಿತ್ತು. ಈ ಕಲರು ಚೆನ್ನಾಗಿದೆ ಅಂತ ಸುಮ್ಮನೆ ಅದೇನೇನು ಮಾಡೋದು ಅಂತ. ನೋಡಿ, ಈಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಲಕ್ಷ್ಮೀ ಕುಂಡಿಸಿದ್ದಾರೆ. ಎಲ್ಲರೂ ಹೂವೆಲ್ಲ ಹಾಕಿ ಇದು ಬಾಗ್ನೆಲ್ಲ ಇಟ್ಟು ಇಟ್ಟು ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ, ಗೌರಿನೇ ಕಾಣಿಸ್ತಾ ಇಲ್ಲ.
ನಿಧಾನ ನಿಧಾನ.
ಸೊ ಇಲ್ಲಿ ನವಗ್ರಹ ಶ ನವಗ್ರಹ ದೇವಸ್ಥಾನ ಇದೆ. ಅಲ್ಲಿ ನಮ್ಮ ಪಾಪುನ ಅಮ್ಮ ಇಬ್ಬರು ರೌಂಡ್ ಸುತ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಹೋಗಿ ಬಡ ಬಡ ಹೋಗ್ಬಿಡುತ್ತೆ.
ಇವಾಗ ಪೂಜೆ ಎಲ್ಲ ಮಾಡಿಸಿದಾಯ್ತು ಗೌರಿಗೆ.
ಹ್ಞೂ
ಸುಮ್ಮನೆ ಈಚೆ ಕುಂತಿದ್ದೀವಿ.
ಹ್ಞೂ
ನಮ್ಮ ಪಾಪು ನೋಡಿ ಇಲ್ಲಿದ್ದಾನೆ.
ಹ್ಞೂ ಹ್ಞೂ ಪಾಪನೇ ಅವನು.
ಅಷ್ಟೇ ಏನು ಆ ಥರ.
ಇನ್ನೂ ಊಟ ಏನೂ ಮಾಡಿಲ್ಲ, ಹೋಗಿ ಮಾಡಬೇಕು. ಫಸ್ಟು ಗೌರಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಈಗ ಪೂಜೆ ಎಲ್ಲ ಆಯಿತು, ಈಗ ಮನೆಗೆ ಹೋಗ್ಬೇಕು. ಏನು ಕಮ್ಮ ನಕ್ಕೊಂಡು ಗೊತ್ತಾ ಅವ್ರು ನಿಂಗೆ?
ಏ ಮನೆ ತೋರ್ಸ ಬ್ರೋಕರಣ್ಣ ಇಲ್ಲೇ ಐತೆ.
ಹೌದಾ? ನಾನು ಯಾಕೆ ನಕ್ಕೊಂಡು ಹೋಗ್ತಾರೆ ಅನ್ಕೊಂಡು.
ಈಗ ಹೇಳ್ಬೇಕು ಮನೆ ನೋಡು ಅಂತ.
ಹಾಂ.
ನೀ ತಿರುಕ್ಯ.
ನೋಡಿ, ಇಷ್ಟೇ ವ್ಲಾಗು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. Thank you so much. Bye.
ಆಯ್ತಾ? ಆಯ್ತು.